Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 May 28ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ನ್ಯಾಟೋ ಸದಸ್ಯ ರಾಷ್ಟ್ರಗಳು ಯಾವ ದೇಶದ ವಿರುದ್ಧ ಡ್ರೋನ್ ವಾಲ್ ಅಂದ್ರೆ ಡ್ರೋನ್ ಗೋಡೆ ಯೋಜನೆಗೆ ಮುಂದಾಗಿವೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಉಕ್ರೇನ್, ರಷ್ಯಾ, ಫಿನ್ಲ್ಯಾಂಡ್, ನಾರ್ವೆ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ರಷ್ಯಾ ದೇಶದ ವಿರುದ್ಧ ಈ ನ್ಯಾಟೋದ ಸದಸ್ಯ ರಾಷ್ಟ್ರಗಳೇನಿದೆ, ಮುಖ್ಯವಾಗಿ 6 ಸದಸ್ಯ ರಾಷ್ಟ್ರಗಳು ಈ ರಷ್ಯಾ ವಿರುದ್ಧ ಒಂದು ಡ್ರೋನ್ ವಾಲ್ ಯೋಜನೆಗೆ ಮುಂದಾಗುತ್ತೆ. ಈ ಮ್ಯಾಪ್ ಅನ್ನ ತಾವಿಲ್ಲಿ ಗಮನಿಸಬೇಕಾಗತ್ತೆ. ಸೊ ರಷ್ಯಾದ ಜೊತೆ ಗಡಿಯನ್ನ ಹಂಚಿಕೊಂಡಿರುವಂತಹ Norway, Finland, Estonia, Latvia, Lithuania ಮತ್ತು ಪೋಲ್ಯಾಂಡ್, ಈ 6 ದೇಶಗಳೇನ್ ಮಾಡ್ತಾ ಇದೆ ಇಲ್ಲಿ ರಷ್ಯಾದ ವಿರುದ್ಧ ಈ ಡ್ರೋನ್ ವಾಲ್ ಯೋಜನೆಗೆ ಮುಂದಾಗಿರುತ್ತೆ. ಏನು ಇದರ ಉದ್ದೇಶ? ಡ್ರೋನ್ ವಾಲ್ ಯೋಜನೆಯ ಗುರಿ ಅಥವಾ ಉದ್ದೇಶ ಏನು ಅಂತಂದ್ರೆ, ಮುಖ್ಯವಾಗಿ ಮಿಲಿಟರಿ ಪ್ರಚೋದನೆಯಿಂದ ಮತ್ತು ಮಾದಕ ವಸ್ತು ಕಳ್ಳ ಸಾಗಣೆಯಿಂದ ಗಡಿಯನ್ನ ರಕ್ಷಣೆ ಮಾಡೋದು ಈ ಡ್ರೋನ್ ವಾಲ್ ಯೋಜನೆಯ ಉದ್ದೇಶ ಆಗುತ್ತೆ. ಅಂದ್ರೆ ತಮ್ಮ ಗಡಿಯನ್ನ ರಷ್ಯಾದ ಕಡೆಯಿಂದ ಬರುವಂತಹ ಮಿಲಿಟರಿ ಪ್ರಚೋದನೆ ಇರಬಹುದು ಅಥವಾ ಮಾದಕ ವಸ್ತುಗಳ ಕಳ್ಳ ಸಾಗಣೆ ಇರಬಹುದು, ಅದರಿಂದ ರಕ್ಷಣೆ ಮಾಡ್ಕೋಬೇಕು ಅಂತ ಹೇಳಿ ಈ ಡ್ರೋನ್ ವಾಲ್ ಯೋಜನೆಗೆ ಈ 6 ದೇಶಗಳು ಮುಂದಾಗಿರುತ್ತೆ. ಸಪೋಸ್ ಎಕ್ಸಾಮ್ನಲ್ಲಿ ಬೇರೆ ರೀತಿ ಕೂಡ ಕೇಳ್ತಾರೆ. ಸೊ ಎಷ್ಟು ದೇಶಗಳು ಈ ಡ್ರೋನ್ ವಾಲ್ ಯೋಜನೆಯಲ್ಲಿ ಇನ್ವಾಲ್ವ್ ಆಗಿದೆ ಅಂದ್ರೆ ಮುಖ್ಯವಾಗಿ ನ್ಯಾಟೋದು ಎಷ್ಟು ದೇಶಗಳು ಈ ಒಂದು ಯೋಜನೆಯ ಭಾಗ ಆಗಿದೆ ಅಂತ ಕೂಡ ಕೇಳ್ತಾರೆ. 6 ದೇಶಗಳು ಬರುತ್ತೆ: Norway, Finland, Estonia, Latvia, Lithuania ಮತ್ತು ಪೋಲ್ಯಾಂಡ್. ಇನ್ನು ನಾವು ನ್ಯಾಟೋ ಬಗ್ಗೆ ನೋಡೋದಾದ್ರೆ ನ್ಯಾಟೋದು ವಿಸ್ತೃತ ರೂಪವನ್ನ ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಅಂತ ಹೇಳಿ ಕರೀತಾರೆ NATO, North Atlantic Treaty Organisation. 32 ಸದಸ್ಯ ರಾಷ್ಟ್ರಗಳನ್ನ ಹೊಂದಿರುತ್ತೆ. ನ್ಯಾಟೋದಲ್ಲಿ 32 ಸದಸ್ಯ ದೇಶಗಳಿದೆ. ಅದು ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. 1949ರಲ್ಲಿ ನ್ಯಾಟೋ ಫಾರ್ಮ್ ಆಗುತ್ತೆ, ನ್ಯಾಟೋ ರಚನೆ ಆಗುತ್ತೆ. ನ್ಯಾಟೋದು ಕೇಂದ್ರ ಕಚೇರಿ ಇರೋದು ಬ್ರುಸೆಲ್ಸ್ನಲ್ಲಿ, ಬೆಲ್ಜಿಯಂನ ಬ್ರುಸೆಲ್ಸ್ನಲ್ಲಿ ನ್ಯಾಟೋದು ಕೇಂದ್ರ ಕಚೇರಿ ಇದೆ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಬಾರಿ IPL ಪ್ರಶಸ್ತಿ ಗೆದ್ದ ತಂಡ ಯಾವುದು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು Royal Challengers Bengaluru, Kolkata Knight Riders, Chennai Super Kings, Rajasthan Royals. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಚೆನ್ನೈ ಸೂಪರ್ ಕಿಂಗ್ಸ್ ಏನಿದೆ ಇದು ಅತಿ ಹೆಚ್ಚು ಬಾರಿ IPL ಪ್ರಶಸ್ತಿ ಗೆದ್ದಂತಹ ತಂಡ ಆಗುತ್ತೆ. ರೀಸೆಂಟ್ ಆಗಿ 2024ರಲ್ಲಿ ನಡೆದಂತಹ 17ನೇ ಆವೃತ್ತಿಯ IPL, ಎಷ್ಟನೇ ಆವೃತ್ತಿ? 17ನೇ ಸೀಸನ್ ಇದು. 17ನೇ ಆವೃತ್ತಿಯ IPL ಅನ್ನ ಕೋಲ್ಕತ್ತಾ ನೈಟ್ ರೈಡರ್ಸ್ ಅವರು ಗೆಲ್ತಾರೆ. ಯಾರ ವಿರುದ್ಧ ಗೆಲ್ತಾರೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ಈ ಒಂದು ಪ್ರಶಸ್ತಿಯನ್ನ ಗೆಲ್ತಾರೆ. ಸೊ ಇದು ಕೋಲ್ಕತ್ತಾ ನೈಟ್ ರೈಡರ್ಸ್ ಅವರ ಮೂರನೇ IPL ಪ್ರಶಸ್ತಿ ಆಗುತ್ತೆ. 2012, 14, 24. ಸೊ ಟೋಟಲ್ ಆಗಿ 3 ಟೈಮ್ಸ್ ಇವರು IPL ನಲ್ಲಿ ಚಾಂಪಿಯನ್ ಆಗಿರ್ತಾರೆ. ಆದ್ರೆ ಅತಿ ಹೆಚ್ಚು ಬಾರಿ IPL ಪ್ರಶಸ್ತಿ ಗೆದ್ದಂತಹ ತಂಡ ಯಾವುದು ಅಂತಂದ್ರೆ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಮುಂಬೈ ಇಂಡಿಯನ್ಸ್. ಇವರಿಬ್ಬರು ತಲಾ 5 ಬಾರಿ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಕೋಲ್ಕತ್ತಾ ನೈಟ್ ರೈಡರ್ಸ್ 3 ಬಾರಿ IPL ಪ್ರಶಸ್ತಿಯನ್ನ ಗೆದ್ದಿರುತ್ತೆ. ಸೊ ಪ್ರಥಮ ಬಾರಿಗೆ 2008ರಲ್ಲಿ IPL ನಡೀತು. ಆವಾಗ ರಾಜಸ್ಥಾನ್ ರಾಯಲ್ಸ್ ಅವರು ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಫಸ್ಟ್ ಟೈಮ್ IPL ನಡೆದಿದ್ದು 2008. ಸೊ ಫಸ್ಟ್ ಆವೃತ್ತಿಯ ಪ್ರಶಸ್ತಿಯನ್ನ ಯಾರು ಗೆದ್ರು? ರಾಜಸ್ಥಾನ್ ರಾಯಲ್ಸ್ ಅವರು ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ಮುಂದಿನ ಪ್ರಶ್ನೆ, 2023-24ನೇ ಸಾಲಿನಲ್ಲಿ ಭಾರತದೊಂದಿಗೆ ಅತಿ ಹೆಚ್ಚು ವ್ಯಾಪಾರ ನಡೆಸಿದ ದೇಶ ಯಾವುದು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು America, China, UAE, Russia. Star mark ಹಾಕೊಳ್ಳಿ. ಸೊ ಎಕನಾಮಿಕ್ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆನ ಕೇಳ್ತಾರೆ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಚೀನಾ ದೇಶ ಏನಿದೆ 2023 ಹಾಗೂ 24ನೇ ಸಾಲಿನಲ್ಲಿ ಭಾರತದೊಂದಿಗೆ ಅತಿ ಹೆಚ್ಚು ವ್ಯಾಪಾರ ನಡೆಸಿದಂತಹ ದೇಶ ಆಗುತ್ತೆ. ಸೊ ಚೀನಾ ಅಗ್ರಸ್ಥಾನದಲ್ಲಿದೆ. ಮುಂಚೆ ಅಮೆರಿಕ ಇತ್ತು. 2022 ನಲ್ಲಿ ಅಮೆರಿಕವನ್ನ ಹಿಂದಿಕ್ಕಿ 2023-24ನೇ ಸಾಲಿನಲ್ಲಿ ಚೀನಾ ಏನ್ ಮಾಡ್ತಾ ಇದೆ? ಸೊ ಟಾಪ್ ಪ್ಲೇಸ್ ನಲ್ಲಿ ಬರುತ್ತೆ. ಭಾರತದೊಂದಿಗೆ ಚೀನಾ 9.83 ಲಕ್ಷ ಕೋಟಿಯಷ್ಟು ಒಂದು ವ್ಯಾಪಾರವನ್ನ ನಡೆಸಿದೆ. 9.83 ಲಕ್ಷ ಕೋಟಿ ಮೌಲ್ಯದ ವ್ಯಾಪಾರವನ್ನ ಭಾರತದೊಂದಿಗೆ ನಡೆಸುತ್ತೆ. ಇನ್ನು ಭಾರತದೊಂದಿಗೆ ವ್ಯಾಪಾರ ನಡೆಸ್ತಾ ಇರುವಂತಹ ಟಾಪ್ 10 ಕಂಟ್ರೀಸ್ ಯಾವ್ದು ಅಂತಂದ್ರೆ ಚೀನಾ ಇರಬಹುದು, Russia, Singapore, Korea, UAE, Saudi Arabia, Indonesia, Iraq. So ಇವೆಲ್ಲವೂ ಕೂಡ ಟಾಪ್ ಕಂಟ್ರೀಸ್ ಆಗುತ್ತೆ. ಭಾರತದೊಂದಿಗೆ ವ್ಯಾಪಾರ ನಡೆಸ್ತಾ ಇರುವಂತಹ ಟಾಪ್ ಕಂಟ್ರೀಸ್ ಆಗುತ್ತೆ. ಮುಂದಿನ ಪ್ರಶ್ನೆ, ದೀಪಾ ಕರ್ಮಕಾರ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಕ್ರಿಕೆಟ್, ಬ್ಯಾಡ್ಮಿಂಟನ್, ಟೆನ್ನಿಸ್, ಜಿಮ್ನಾಸ್ಟಿಕ್. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಇವರು ಜಿಮ್ನಾಸ್ಟಿಕ್ಗೆ ಸಂಬಂಧಪಡ್ತಾರೆ ದೀಪಾ ಕರ್ಮಕಾರ್.
ಯಾಕೆ ಇವರು ಸುದ್ದಿಯಲ್ಲಿ ಇದ್ದಾರೆ ಅಂತಂದ್ರೆ, ತಾಷ್ಕೆಂಟ್ನಲ್ಲಿ ಏಷ್ಯನ್ ಚಾಂಪಿಯನ್ಶಿಪ್ ನಡೀತಾ ಇದೆ. ಈ ತಾಷ್ಕೆಂಟ್ನಲ್ಲಿ ನಡೀತಾ ಇರುವಂತಹ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಈ ಒಂದು ಸೀನಿಯರ್ ಜಿಮ್ನಾಸ್ಟಿಕ್ನ ವಿಭಾಗದಲ್ಲಿ ದೀಪಾ ಕರ್ಮಕಾರ್ ಅವರು ಮಹಿಳೆಯರ ವಾಲ್ಟ್ ವಿಭಾಗದಲ್ಲಿ ಚಿನ್ನದ ಪದಕವನ್ನ ಪಡ್ಕೊಂಡಿರ್ತಾರೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾವ ಪದಕವನ್ನ ಪಡ್ಕೊಂಡ್ರು ಅಂತ ಕೂಡ ಕೇಳ್ತಾರೆ. ಚಿನ್ನದ ಪದಕ ಆಗುತ್ತೆ. ಎಲ್ಲಿ ನಡೀತಾ ಇದೆ? ತಾಷ್ಕೆಂಟ್ನಲ್ಲಿ ನಡೀತಾ ಇದೆ. ಯಾವುದು? ಈ ಒಂದು ಏಷ್ಯನ್ ಸೀನಿಯರ್ ಜಿಮ್ನಾಸ್ಟಿಕ್ ಚಾಂಪಿಯನ್ಶಿಪ್ನಲ್ಲಿ. ಸೊ ಹಾಗಾಗಿ ಎರಡೂ ಪಾಯಿಂಟ್ಗಳು ಗಮನ ಇರಬೇಕು. ಈ ಇವೆಂಟ್ ಎಲ್ಲಿ ನಡೀತಾ ಇದೆ? ತಾಷ್ಕೆಂಟ್ ಅಲ್ಲಿ ನಡೀತಾ ಇದೆ. ದೀಪಾ ಕರ್ಮಕಾರ್ ಅವರು ಜಿಮ್ನಾಸ್ಟಿಕ್ಗೆ ಸಂಬಂಧಪಡ್ತಾರೆ, ಚಿನ್ನದ ಪದಕವನ್ನ ಅವರು ಪಡ್ಕೊಂಡಿರ್ತಾರೆ. ಮುಂದಿನ ಪ್ರಶ್ನೆ, ರೆಮೆಲ್ ಚಂಡಮಾರುತದ ಕುರಿತು ಸರಿಯಾದದನ್ನ ಆಯ್ಕೆ ಮಾಡಿ ಅಂತ ಪ್ರಶ್ನೆ. ಸೊ ಎರಡು ಇಲ್ಲಿ ಪಾಯಿಂಟ್ ಇದೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ರೆಮೆಲ್ ಚಂಡಮಾರುತ ಬಾಂಗ್ಲಾದೇಶ್ ಮತ್ತು ಪಶ್ಚಿಮ ಬಂಗಾಳಕ್ಕೆ ಅಪ್ಪಳಿಸಿದೆ. ಎರಡನೇ ಸ್ಟೇಟ್ಮೆಂಟ್ ನೋಡೋಣ. ಒಮಾನ್ ಭಾಷೆಯಲ್ಲಿ ರೆಮೆಲ್ ಪದದ ಅರ್ಥ ಮರಳು ಅಂತ ಹೇಳಿ ಬರುತ್ತೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಎರಡೂ ಸ್ಟೇಟ್ಮೆಂಟ್ಗಳು ಕೂಡ ಸರಿಯಾಗುತ್ತೆ. ಸೊ ರೆಮೆಲ್ ಚಂಡಮಾರುತ ಏನ್ ಮಾಡ್ತಾ ಇದೆ? ಬಾಂಗ್ಲಾದೇಶ್ ಮತ್ತು ಪಶ್ಚಿಮ ಬಂಗಾಳಕ್ಕೆ ಅಪ್ಪಳಿಸಿದೆ. ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೂಡ ಕೇಳ್ತಾರೆ, ಎಲ್ಲಿ ಅಪ್ಪಳಿಸ್ತು, ಯಾವ ದೇಶಕ್ಕೆ ಅಪ್ಪಳಿಸಿದೆ ಅಂತ ಕೇಳಿದ್ರೆ ಬಾಂಗ್ಲಾದೇಶಕ್ಕೆ ಅಪ್ಪಳಿಸುತ್ತೆ ಮತ್ತು ಭಾರತದಲ್ಲಿ ಪಶ್ಚಿಮ ಬಂಗಾಳಕ್ಕೆ ಕೂಡ ಅಪ್ಪಳಿಸುತ್ತೆ. ಇನ್ನು ಒಮಾನ್ ಭಾಷೆಯಲ್ಲಿ ರೆಮೆಲ್ ಪದದ ಅರ್ಥ ಏನು ಅಂತಂದ್ರೆ ಮರಳು ಅಂತ ಹೇಳಿ ಅದರ ಅರ್ಥ ಬರುತ್ತೆ. ಅಂದ್ರೆ ಈ ಚಂಡಮಾರುತಕ್ಕೆ ರೆಮೆಲ್ ಅಂತ ಹೆಸರು ಕೊಟ್ಟವ್ರು ಯಾರು ಅಂತಂದ್ರೆ ಒಮಾನ್ದವರು. ಸೊ ಒಮಾನ್ ಈ ಒಂದು ಚಂಡಮಾರುತಕ್ಕೆ ರೆಮೆಲ್ ಅಂತ ಹೆಸರನ್ನ ಕೊಟ್ಟಿದ್ದಾರೆ. ಇನ್ನು ಗಂಟೆಗೆ 135 ಕಿಲೋಮೀಟರ್ ವೇಗದಲ್ಲಿ ಈ ಒಂದು ಚಂಡಮಾರುತ ಬೀಸ್ತಾ ಇದೆ. ಸೊ ಇಷ್ಟೆಲ್ಲ ಪಾಯಿಂಟ್ಸ್ಗಳು ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದು ಬಾರಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಕೆಲವೊಂದು ಬಾರಿ ಸ್ಟೇಟ್ಮೆಂಟ್ ಬೇಸ್ಡ್ ಅಲ್ಲೂ ಕೂಡ ಕೇಳ್ತಾರೆ. KAS prelims ಅಲ್ಲಿ ಈ ಪಾಯಿಂಟ್ ಅನ್ನ ಕೇಳ್ತಾರೆ. ಅಂದ್ರೆ ಡೈರೆಕ್ಟ್ ಆಗಿನೂ ಕೇಳಬಹುದು ಅಥವಾ ಸ್ಟೇಟ್ಮೆಂಟ್ ಬೇಸ್ಡ್ ಅಲ್ಲೂ ಕೂಡ ತಮಗೆ ಪ್ರಶ್ನೆಯನ್ನ ಕೇಳುವಂತಹ ಸಾಧ್ಯತೆ ಇರುತ್ತೆ. ಮುಖ್ಯವಾಗಿ ಯಾರು ಹೆಸರನ್ನ ಕೊಟ್ಟರು ಅಂತ ಕೂಡ ಡೈರೆಕ್ಟ್ ಆಗಿ ಕೇಳಬಹುದು. ಯಾರು? ಒಮಾನ್ ದೇಶದವರು ಹೆಸರನ್ನ ಕೊಡ್ತಾರೆ, ರೆಮೆಲ್ ಅನ್ನುವಂತಹ ಹೆಸರನ್ನ ಕೊಡ್ತಾರೆ. ಮತ್ತು ರೆಮೆಲ್ ಅನ್ನೋದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಕೂಡ ಕೇಳಬಹುದು. ಅದು ಒಂದು ಚಂಡಮಾರುತ ಅನ್ನೋದು ಕೂಡ ತಮಗೆ ಗಮನದಲ್ಲಿ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಪ್ರೀ ಫೈರ್ ಉಪಗ್ರಹ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಅಮೆರಿಕ, ಜಪಾನ್, ಜರ್ಮನಿ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಅಮೆರಿಕ ದೇಶಕ್ಕೆ ಸಂಬಂಧಪಟ್ಟಂತಹ ಒಂದು ಉಪಗ್ರಹ ಆಗುತ್ತೆ. ಫ್ರೀ ಫೈರ್ ಅನ್ನೋದು ಒಂದು ಉಪಗ್ರಹ ಆಗುತ್ತೆ. ಸೊ ಅಮೆರಿಕಾದ ಬಾಹ್ಯಾಕಾಶ ಸಂಸ್ಥೆ ನಾಸಾದ ಒಂದು ಉಪಗ್ರಹ ಆಗುತ್ತೆ. ಸೊ ನಾಸಾದ ಉಪಗ್ರಹ ಫ್ರೀ ಫೈರ್ ಇದು ಹವಾಮಾನ ಬದಲಾವಣೆಯನ್ನ ಮೇಲ್ವಿಚಾರಣೆ ಮಾಡೋಕೆ ಮತ್ತು ಅದನ್ನ ತಗ್ಗಿಸೋಕೆ ಈ ಉಪಗ್ರಹವನ್ನ ಉಡಾವಣೆ ಮಾಡಲಾಗಿದೆ.
ಸೊ ಇಲ್ಲಿ ಫ್ರೀ ಫೈರ್ ಉಪಗ್ರಹದ ರೋಲ್ ಏನು ಅನ್ನೋದನ್ನ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ಎನ್ವಿರಾನ್ಮೆಂಟಲ್ ಚೇಂಜಸ್ ಏನಿದೆ, ಹವಾಮಾನ ಬದಲಾವಣೆ ಏನಿದೆ, ಅದನ್ನ ಮೇಲ್ವಿಚಾರಣೆ ಮಾಡೋದು, ಏನೇನು ಚೇಂಜಸ್ ಆಗ್ತಾ ಇದೆ ಎನ್ವಿರಾನ್ಮೆಂಟಲ್ಲಿ, ಸೊ ಎಷ್ಟು ಪೊಲ್ಯೂಷನ್ ಆಗ್ತಾ ಇದೆ, ಹೀಗೆ ಹವಾಮಾನವನ್ನ ಒಂದು ಕ್ಯಾಲ್ಕುಲೇಟ್ ಮಾಡೋದು, ರೆಗ್ಯುಲೇಟ್ ಮಾಡೋದು, ಹವಾಮಾನ ಬದಲಾವಣೆಯನ್ನ ಮೇಲ್ವಿಚಾರಣೆ ಮಾಡೋದು ಮತ್ತು ಅದನ್ನ ತಗ್ಗಿಸೋಕೆ ಈ ಉಪಗ್ರಹವನ್ನ ಉಡಾವಣೆ ಮಾಡಿದ್ದಾರೆ. ಫ್ರೀ ಫೈರ್. ಸೊ ಇದರ ವಿಸ್ತೃತ ರೂಪ ಏನು? Polar Radiant Energy in the Far Infrared Experiment ಅನ್ನೋದು ಇದರ ಒಂದು ವಿಸ್ತೃತ ರೂಪ ಆಗುತ್ತೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ, ಎಕ್ಸ್ಪ್ಯಾಂಡ್ ಮಾಡಿ ಅಂತ ಕೂಡ ಡೈರೆಕ್ಟ್ ಆಗಿ ಕೇಳಬಹುದು. Free Fire Polar Radiant Energy in the Far Infrared Experiment ಅನ್ನೋದು ಇದರ ವಿಸ್ತೃತ ರೂಪ ಆಗುತ್ತೆ. ಮುಂದಿನ ಪ್ರಶ್ನೆ, ಜಿಗ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಪ್ರಾಣಿ, ಪಕ್ಷಿ, ಕೀಟ, ಕರೆನ್ಸಿ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಇದು ಜಿಂಬಾಬ್ವೆಯ ಕರೆನ್ಸಿ ಆಗುತ್ತೆ. ಸೊ ಜಿಂಬಾಬ್ವೆ ಜಾರಿಗೆ ತಂದಿರುವಂತಹ ಕರೆನ್ಸಿ ಆಗುತ್ತೆ ಜಿಗ್. ಸೊ ಜಾಗತಿಕ ನಕ್ಷೆನ ನಾವು ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ, ಜಿಂಬಾಬ್ವೆ ಈ ಭಾಗದಲ್ಲಿ ಬರುತ್ತೆ. ಸೊ ಜಿಂಬಾಬ್ವೆಯ ರಾಜಧಾನಿ ಯಾವುದು? ಹರಾರೆ ಜಿಂಬಾಬ್ವೆಯ ಒಂದು ಕ್ಯಾಪಿಟಲ್ ಆಗುತ್ತೆ. ಸೊ ಜಿಂಬಾಬ್ವೆಯ ಸರೌಂಡಿಂಗ್ ಕಂಟ್ರೀಸ್ ಅನ್ನ ನಾವು ನೋಡೋದಾದ್ರೆ ಜಾಂಬಿಯಾ ಮೇಲ್ಗಡೆ ಬರುತ್ತೆ, ಈ ಕಡೆ ಮೊಜಾಂಬಿಕ್ ಬರುತ್ತೆ, ಹಾಗೆ ಕೆಳಗಡೆ ಬೋಟ್ಸ್ವಾನಾ ಬರುತ್ತೆ ಮತ್ತು ಈ ಕಡೆ ನಮೀಬಿಯಾ ಬರುತ್ತೆ. ಸೊ ಸರೌಂಡಿಂಗ್ ಕಂಟ್ರೀಸ್ ಕೂಡ ತಮಗೆ ಗಮನಕ್ಕೆ ಇರಬೇಕಾಗತ್ತೆ. ಇನ್ನು ಈ ಜಿಗ್ನ ಒಂದು ಫುಲ್ ಫಾರ್ಮ್ ನೋಡೋದಾದ್ರೆ ಜಿಂಬಾಬ್ವೆ ಗೋಲ್ಡ್ ಅಂತ ಕರೀತಾರೆ. ಗೋಲ್ಡ್ ಆಧಾರಿತ ಒಂದು ಕರೆನ್ಸಿ ಆಗುತ್ತೆ ಜಿಂಬಾಬ್ವೆ ಗೋಲ್ಡ್ ಅಂತ. ಸೊ ಇದು ಜಿಂಬಾಬ್ವೆಯ ಆರ್ಥಿಕ ಸುಧಾರಣೆಗೆ ಜಾರಿಗೆ ತಂದಿರುವಂತಹ ಒಂದು ಕರೆನ್ಸಿ ಆಗತ್ತೆ. ಯಾಕಂದ್ರೆ ಸೊ ಜಿಂಬಾಬ್ವೆಲಿ ಆವಾಗ ಅವಾಗ ಏನಾಗ್ತಾ ಇರುತ್ತೆ, ಆರ್ಥಿಕ ಸ್ಥಿತಿ ಹದಗೆಡ್ತಾ ಇದೆ. ಸೊ ಹಾಗಾಗಿ ಆರ್ಥಿಕ ಸುಧಾರಣೆಯನ್ನ ತರಬೇಕು ಅಂತ ಹೇಳಿ ಜಿಗ್ ಅನ್ನುವಂಥ ಕರೆನ್ಸಿಯನ್ನ, ಜಿಂಬಾಬ್ವೆ ಗೋಲ್ಡ್ ಅನ್ನುವಂಥ ಕರೆನ್ಸಿಯನ್ನ ಜಾರಿಗೆ ತಂದಿರ್ತಾರೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಅಂದ್ರೆ ಸಿಂಗಲ್ ಕ್ಲಾಸ್ನಲ್ಲಿ ಕಂಪ್ಲೀಟ್ ಒಂದು Current Affairs ಅನ್ನ ತಾವಿಲ್ಲಿ ನೋಡ್ಕೋಬಹುದು. ಮತ್ತು join to learn official app ಕೂಡ ಇದೆ. So join to learn ಆ್ಯಪ್ನಲ್ಲಿ KAS, PSI, PDO, VAO, assistant agriculture officer ಹಾಗೆ ಅಸಿಸ್ಟೆಂಟ್ ಹಾರ್ಟಿಕಲ್ಚರ್ ಆಫೀಸರ್, ಹೀಗೆ ಕರ್ನಾಟಕದ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಅವೈಲೇಬಲ್ ಇರುತ್ತೆ. ತಾವೇನಾದರೂ ಮನೆಯಲ್ಲಿ ಕುಳಿತು ಸೆಲ್ಫ್ ಸ್ಟಡಿಯನ್ನ ಸೀರಿಯಸ್ ಆಗಿ ಮಾಡ್ತಾ ಇದ್ರೆ join to learn app ಮೂಲಕ ತಮ್ಮ ಪ್ರಿಪರೇಷನ್ ಅನ್ನ ಮತ್ತಷ್ಟು ಎಫೆಕ್ಟಿವ್ ಆಗಿ, ಸ್ಮಾರ್ಟ್ ಆಗಿ ಕೂಡ ಮಾಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.